ಬಾಲಕನಿರುವಾಗಲೇ ಸಾಧನೆ ಮಾಡಿದ್ದ ಭರವಸೆಯ ಕ್ರಿಕೆಟರ್ ಅಭ್ಯಾಸ ಮಾಡುವ ವೇಳೆ ಚೆಂಡು ಕುತ್ತಿಗೆಗೆ ಬಡಿದು ಸಾವು ತಂದಿರುವ ದುರಂತವೊಂದು ವರದಿಯಾಗಿದೆ. 17ರ ಪ್ರಾಯದ ಬೆನ್ ಆಸ್ಟಿನ್ ಕ್ರಿಕೆಟ್ ಮೈದಾನದಲ್ಲಿ ಚೆಂಡು ದಾಳಿಗೆ ಹತನಾದ ಬಾಲಕ. ಆಸ್ಟ್ರೇಲಿಯಾದ ಮೆಲ್ಬೋರ್ನ್ ನಗರದ ಪ್ಯಾಂಟ್ರಿ ಗಲ್ಲಿಯ ವ್ಯಾಲಿಟು ರಿಸರ್ವ್ನಲ್ಲಿ ಅಭ್ಯಾಸ ಮಾಡುತ್ತಿದ್ದ ವೇಳೆ ಈ ಆಘಾತಕಾರಿ ಮರಣ ಪ್ರಕರಣ ನಡೆದಿದೆ. ಇಲ್ಲಿ ಯಾರೂ ಚೆಂಡೆಸೆಯುತ್ತಿರಲಿಲ್ಲ. ಬೌಲಿಂಗ್ ಯಂತ್ರ ಚೆಂಡು ಹಾಕುತ್ತಿದ್ರೆ ಬೆನ್ ಅಸ್ಟಿನ್ ಅದನ್ನ ಬಾರಿಸುತ್ತಾ ಅಭ್ಯಾಸ ಮಾಡುತ್ತಿದ್ರು. ಒಂದು ಕ್ಷಣದ ಎಚ್ಚರ ತಪ್ಪುವಿಕೆಯ ಆ ಹೊತ್ತು ಕಣ್ಣಿವೆ ಇಕ್ಕುವುದರೊಳಗೆ ಯಂತ್ರ ಎಸೆತ ಬೌನ್ಸರ್ ಬಾಲಕನ ಕುತ್ತಿಗೆಗೆ ಬಲವಾಗಿ ಬಡಿದಿತ್ತು. ಕೂಡಲೇ ಅಲ್ಲಿದ್ದ ವೈದ್ಯರು ಮೊದಲೊದಗು ನೀಡಿ ಮೊನ್ಯಾಸ್ ಮೆಡಿಕಲ್ ಸೆಂಟರ್ಗೆ ಕರೆದೊಯ್ದರು. ಅದಕ್ಕೆ ಮೊದಲು ಕಾಲವು ಬಾಲಕನ ಪ್ರಾಣವನ್ನ ಕರೆದುಕೊಂಡು ಹೋಗಿಯಾಗಿತ್ತು. ಮಲ್ಗೇವ್ ಮತ್ತು ಈಲ್ಡನ್ ಕ್ಲಬ್ಗಳ ಪರ ಆಡಿರುವ ಬಾಲಕ ಈಗಾಗಲೇ ಕೆಲವು ಸಾಧನೆಗಳನ್ನ ಮಾಡಿದ್ದ ಎಂದು ಸಂತಾಪ ಸೂಚಕ ಪೋಸ್ಟ್ಗಳು ಪ್ರಕಟವಾಗಿವೆ.